ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹೋದೊಂದು ಭಾಗದಲ್ಲಿ ಅಂದ್ರ ಮೊನ್ನೆ ದಿವಸ ನಾಮಪದಗಳು ಎಂದರೇನು, ನಾಮಪದಗಳಲ್ಲಿ ಪ್ರಕಾರಗಳು ಗಳ ಬಗ್ಗೆ ನಾವು ಅಭ್ಯಾಸ ಮಾಡಿದ್ವಿ, ಹೌದಾ? ಹಾಗಾದ್ರ ನಾವು ಇವತ್ತಿನ ಈ ಒಂದು ದಿವಸ ಏನಪ್ಪಾ ಅಂದ್ರ ನಾಮಪದಗಳಲ್ಲಿ ಮೊದಲನೇದು ಯಾವ್ದಪ್ಪ ಅಂತಂದ್ರ ವಸ್ತುವಾಚಕ, ಹೌದಲ್ಲ? ವಸ್ತುವಾಚಕ. ಈ ವಸ್ತುವಾಚಕ ಎಂದರೇನು ಯಾರಾದ್ರೂ ಹೇಳ್ತೀರಿ? ಹಾ, ಹೇಳಿ.
ವಸ್ತುವ ಹೆಸರನ್ನು ಸೂಚಿಸುವ ಅಕ್ಷರವನ್ನು ವಸ್ತುವಾಚಕ.
Very good. ನೋಡ್ರಿ, ವಸ್ತುವಾಚಕ ಅಂತಂದ್ರ ವಸ್ತುಗಳ ಹೆಸರನ್ನು ಸೂಚಿಸುವ ಪದ. ಹಾಗಾದ್ರ ವಸ್ತುಗಳ ಹೆಸರನ್ನು ಸೂಚಿಸುವಂತ ಪದಗಳನ್ನ ನಾವು ವಸ್ತುವಾಚಕಗಳು ಅಂತ ಕರಿತೀವಿ. ಉದಾಹರಣೆ ಹೇಳ್ರಿ. ಹಾ, ಎಸ್. ಇನ್ನಿತರ ನಾವು ಉದಾಹರಣೆಗಳನ್ನ ನಾವು ಮೊನ್ನೆ ದಿವಸ ನಾವು ಅಭ್ಯಾಸ ಮಾಡಿದೀವಿ. ಅದೇ ರೀತಿ ವಸ್ತುವಾಚಕಗಳಲ್ಲಿ ಮೂರು ಪ್ರಕಾರಗಳು ಬರ್ತಾವ ಅಂತ ಹೇಳಿದೆ ನಾನು, ಹೌದಾ? ವಿಧಗಳು ಒಂದು ರೂಢನಾಮ,
ಅಂಕಿತನಾಮ.
ಅಂಕಿತ ನಾಮ ಮತ್ತು ಮೂರನೇದು ಯಾವ್ದಪ್ಪ ಅಂದ್ರ ಅನ್ವರ್ತಕ ನಾಮ. ಹಾಗಾದ್ರ ನಾವು ರೂಢನಾಮ, ಅಂಕಿತ ನಾಮ, ಅನ್ವರ್ತಕ ನಾಮಗಳ ಬಗ್ಗೆ ನಾವು ಇವತ್ತಿನ ದಿವಸ ಅಭ್ಯಾಸ ಮಾಡೋಣ. ಹಾಗಾದ್ರ ರೂಢನಾಮ ಎಂದರೇನು?
ರೂಢಿಯಿಂದ ಬಂದ ಸಾಮಾನ್ಯ
ಎಸ್, ನೋಡ್ರಿ, ರೂಢನಾಮ ಅಂತಂದ್ರ ರೂಢಿಯಿಂದ ಬಂದ ಸಾಮಾನ್ಯ ವಾಚಕಗಳೇ ರೂಢನಾಮಗಳು. ರೂಢಿಯಿಂದ ಬಂದಿರುವಂತಹ ಸಾಮಾನ್ಯ ವಾಚಕಗಳೇ, ಇದನ್ನ ನೀವು ಬರ್ಕೊಂಡ್ರಿ, ಹೌದಾ? ರೂಢಿಯಿಂದ ಬಂದ ಸಾಮಾನ್ಯ ವಾಚಕಗಳೇ ರೂಢನಾಮಗಳು. ಉದಾಹರಣೆಗೆ ಯಾವ್ದಪ್ಪ ಅಂದ್ರ
ದೇವಾಲಯ, ಶಾಲೆ,
ನದಿ, ದೇವಾಲಯ, ಬೆಟ್ಟ, ಸಮುದ್ರ,
ಗುಡ್ಡ, ಸಮುದ್ರ, ಮಳೆ.
ಮಳೆ, ಈ ರೀತಿ ಏನ್ ಬರ್ತಾವಪ್ಪ ಅಂದ್ರ ಉದಾಹರಣೆಗಳು ರೂಢನಾಮದೊಳಗೆ ಬರ್ತಾವ. ಅಂದ್ರ ರೂಢಿಯಿಂದ ಬಂದಿರುವಂತಹ ಸಾಮಾನ್ಯ ವಾಚಕ ಪದಗಳು ಅವು ರೂಢಿಯಿಂದ, ಅವು ನಾವು ಇಟ್ಟಿರುವಂತಹ ಹೆಸರುಗಳಲ್ಲ, ನಮ್ಮ ಪೂರ್ವಜರು ಇಟ್ಟಿರುವಂತಹ ಹೆಸರುಗಳಲ್ಲ, ಯಾರೋ ಇಟ್ಟಿರುವಂತಹ ಹೆಸರುಗಳನ್ನ, ಆ ಹೆಸರುಗಳನ್ನ ನಾವ್ ಏನ್ ಮಾಡ್ತಿರ್ತೀವೋ, ಆ ಪದಗಳನ್ನ ನಾವ ಏನ್ ಮಾಡ್ತಿರ್ತೀವಪ್ಪ ಅಂತಂದ್ರ ಹಾಗೆ ರೂಢಿ ಮಾಡ್ಕೋತ ರೂಢಿ ಮಾಡ್ಕೋತ ಅವ್ರು ಅಂದಿದ್ದನ್ನ ನಾವು ಕೇಳಿ, ನಾವ್ ಅಂದಿದ್ದನ್ನ ಮತ್ತೊಬ್ಬರಿಗೆ ಹೇಳಿ, ಹೀಗೆ ನಾವು ರೂಢಿಯಿಂದ ಬಂದಿರುವಂತಹ ಪದಗಳನ್ನ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ರೂಢನಾಮಗಳು ಅಂತ ಕರಿತೀವಿ. ಆಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಅಂಕಿತನಾಮ. ಅಂಕಿತನಾಮ ಅಂತಂದ್ರ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವಂತಹ ಹೆಸರುಗಳು. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವಂತಹ ಹೆಸರುಗಳನ್ನ ಏನಂತ ಕರೀತಾರಪ್ಪ ಅಂದ್ರ ಅಂಕಿತ ನಾಮ. ಉದಾಹರಣೆಗೆ ಯಾರಾದ್ರೂ ಹೇಳ್ತೀರಿ?
ಗಂಗಾ, ಯಮುನಾ,
ಗಂಗಾ, ಯಮುನಾ,
ಪ್ರಿಯಾ, ಭಾರತ,
ಭಾರತ, ಕರ್ನಾಟಕ, ಕಾವೇರಿ. ಹೀಗೆ ನಾವೇನ್ ಮಾಡ್ತಿದ್ವಪ್ಪ ಅಂದ್ರ ಯಾವುದೋ ಒಂದು ವ್ಯವಹಾರ ನಡಿಬೇಕಪ್ಪ ಅಂತಂದ್ರ ಆ ವ್ಯವಹಾರಕ್ಕೆ ನಾವು ಮೊಟ್ಟ ಮೊದಲು ಏನ್ ಮಾಡ್ತೀವಪ್ಪ ಅಂದ್ರೆ ಒಂದು ಹೆಸರನ್ನ ಕೊಡ್ತೀವಿ. ಅದೇ ಯಾವ್ದಪ್ಪ ಅಂತಂದ್ರ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟಿರುವಂತ ಒಂದು ಹೆಸರನ್ನ ನಾವು ಅಂಕಿತ ನಾಮ ಅಂತ ಸಹ ಕರಿತೀವಿ. ಮೂರನೇದು ಯಾವ್ದಪ್ಪ ಅಂತಂದ್ರ ಅನ್ವರ್ತಕ ನಾಮಗಳು. ಅನ್ವರ್ತಕ ನಾಮ ಎಂತಂತಂದ್ರ ಅರ್ಥಕ್ಕೆ ಅನುಗುಣವಾಗಿ ಇಟ್ಟುಕೊಂಡಿರುವಂತಹ ಹೆಸರು. ಅರ್ಥಕ್ಕೆ ಅನುಗುಣವಾಗಿ ಇಟ್ಟುಕೊಂಡಿರುವಂತಹ ಹೆಸರನ್ನ ನಾವೇನಂತ ಕರಿತೀವಪ್ಪ ಅಂದ್ರ ಅನ್ವರ್ತಕ ನಾಮಗಳು. ಉದಾಹರಣೆಗೆ ಕುಂಟ, ಕುಂಟ, ಕುರುಡ, ಮೂಕ,
ಮೂಕ, ಗಿಡ್ಡ,
ಗಿಡ್ಡ,
ದಪ್ಪ, ಗಿಡ.
ದಪ್ಪ. ಎಸ್, ಹೌದಾ? ಈ ರೀತಿ ದಪ್ಪ, ಹೌದಾ? ಈ ರೀತಿ ಬರುವಂತಹ ಶಬ್ದಗಳನ್ನ ನಾವ್ ಏನಂತ ಕರಿತೀವಪ್ಪ ಅಂತಂದ್ರೆ ಇವು ಅನ್ವರ್ತಕ ನಾಮಕ್ಕೆ ಉದಾಹರಣೆಗಳು. ನೋಡ್ರಿ, ಒಂದು ಉದಾಹರಣೆ ಹಿಂಗ ಕೊಡಬಹುದಲ್ಲ ನೋಡ್ರಿ. ಈಗ ನದಿ, ಇಲ್ಲಿ ನೋಡ್ರಿ, ನದಿ ಈ ಪದ ಯಾವ ನಾಮಪದಕ್ಕೆ ಉದಾಹರಣೆ? ರೂಢನಾಮಕ್ಕೆ ಉದಾಹರಣೆ. ನೆಕ್ಸ್ಟ್ ನೋಡ್ರಿ, ಗಂಗಾ, ಯಮುನಾ ಇವು ಯಾವ ಒಂದು ನಾಮಪದಕ್ಕೆ ಉದಾಹರಣೆ? ಅಂಕಿತ ನಾಮಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ನೋಡ್ರಿ, ಅನ್ವರ್ತಕ ನಾಮ ಅಂದ್ರೆ ಕುಂಟ, ಕುರುಡ, ಯೋಗಿ, ಜೋಗಿ, ಈ ರೀತಿ ಬರುವಂತಹ ಉದಾಹರಣೆಗಳು ಯಾವ ನಾಮಕ್ಕೆ ಉದಾಹರಣೆಗಳು? ಅನ್ವರ್ತಕ ನಾಮಕ್ಕೆ ಉದಾಹರಣೆಗಳು. ನಿಮ್ಗೆ ಅರ್ಥ ಆಯ್ತಾ? ಎಕ್ಸಾಮ್ ಒಳಗ, ಪರೀಕ್ಷೆ ಒಳಗ ಆ ರೀತಿನ ನಿಮ್ಗೆ ಏನ್ ಮಾಡ್ತಿರ್ತಾರಪ್ಪ ಅಂತಂದ್ರೆ ಕೇಳ್ತಿರ್ತಾರ. ಹೌದಾ? ನದಿ ಇದು ಯಾವ ನಾಮಪದಕ್ಕೆ ಉದಾಹರಣೆ? ರೂಢನಾಮಕ್ಕೆ ಉದಾಹರಣೆ. ನೆಕ್ಸ್ಟ್ ನೋಡ್ರಿ, ಇದೇ ರೀತಿ ನಿಮ್ಗೆ ಏನ್ ಕೇಳ್ತಿರ್ತಾರಪ್ಪ ಅಂದ್ರ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರ. ತಿಳಿತಾ? ಹಾಗಾದ್ರ ನೆಕ್ಸ್ಟ್ ನಾವು ಗುಣವಾಚಕದ ಬಗ್ಗೆ ಅಭ್ಯಾಸ ಮಾಡೋಣ. ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಗುಣವಾಚಕ. ಗುಣವಾಚಕ ಅಂತಂದ್ರ
ಯಾವುದೇ ಒಂದು ವ್ಯಕ್ತಿ,
ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ಶಬ್ದಗಳೆಲ್ಲ ಗುಣವಾಚಕಗಳು. ಬರ್ಬರಿ ವಸ್ತುಗಳ ನೋಡ್ರಿ, ಉದಾಹರಣೆಗೆ ಅವ್ರು ಏನ್ ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ ವಸ್ತುಗಳ ಗುಣರೀತಿ ಸ್ವಭಾವಗಳನ್ನು ಹೇಳುವಂತಹ ಪದಗಳು. ಉದಾಹರಣೆಗೆ ನೋಡ್ರಿ, ದೊಡ್ಡ, ಚಿಕ್ಕ, ದೊಡ್ಡ, ಚಿಕ್ಕ, ಹಿರಿದು, ಒಳ್ಳೆಯ, ಕೆಟ್ಟದ್ದು. ನೆಕ್ಸ್ಟ್ ಯಾವ್ದ? ಸುಂದರ,
ಪವಿತ್ರ.
ಪವಿತ್ರ. ಹೀಗೆ ಏನ್ ಮಾಡ್ತಾ ಬರ್ತಾರಪ್ಪ ಅಂದ್ರ, ಒಂದು ವಸ್ತು ಯಾವ್ದಾದ್ರು ಒಂದು ವಸ್ತು ಇತ್ತಪ್ಪ ಅಂತಂದ್ರ ಆ ವಸ್ತುವಿನ ಗುಣ, ಅದರ ರೀತಿ, ಅದ್ ಹೆಂಗಿದೆ, ಎಷ್ಟು ದೊಡ್ಡದಿದೆ, ಎಷ್ಟು ಸಾಂದಿದೆ ಅನ್ನೋದ್ರ ಬಗ್ಗೆ ನಾವು ಏನ್ ಮಾಡ್ತೀವಪ್ಪ ಅಂದ್ರ ತಿಳ್ಕೊತೀವಿ. ನೋಡ್ರಿ, ಒಂದು ವಸ್ತುಗಳ ಗುಣ ಮತ್ತು ರೀತಿ ಸ್ವಭಾವಗಳನ್ನು ತಿಳಿಸುವಂತಹ ಶಬ್ದಗಳನ್ನ ನಾವೇನಂತ ಕರಿತೀವಪ್ಪ ಅಂದ್ರ ಗುಣವಾಚಕಗಳು ಅಂತ ಕರಿತೀವಿ. ಹಾಗಾದ್ರೆ ನೋಡ್ರಿ, ಇಲ್ಲಿ ಅವ್ರು ಏನ್ ಹೇಳ್ತಾ ಇದಾರಪ್ಪ ಅಂತಂದ್ರ ಒಂದು ವಸ್ತು ಇರ್ತದ, ಯಾವುದೋ ಒಂದು ವಸ್ತು, ಹೌದಾ? ಇದೊಂದು ವಸ್ತು, ಇದೊಂದು ವಸ್ತು, ಇದೆಷ್ಟು ಉದ್ದಿದೆ, ದೊಡ್ಡದ ಎಷ್ಟಿದೆ, ಹೌದಾ, ಅಗಲ ಎಷ್ಟಿದೆ, ಉದ್ದ ಎಷ್ಟಿದೆ, ಹೌದಾ, ಇದು ಹೇಗಿದೆ ಅನ್ನೋದನ್ನ ತಿಳಿಸುವಂತಹ ಶಬ್ದಗಳನ್ನ ನಾವೇನಂತ ಕರಿತೀವಪ್ಪ ಅಂದ್ರ ಗುಣವಾಚಕಗಳು ಅಂತ ಕರಿತೀವಿ. ತಿಳಿತಾ? ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಸಂಖ್ಯಾ ವಾಚಕಗಳು. ಇದ್ರೆರಡನೇದ್ಲ ಮೂರು ಸಂಖ್ಯಾ ವಾಚಕಗಳು. ನೋಡ್ರಿ, ಸಂಖ್ಯಾವಾಚಕಗಳು ಎಂದರೇನು?
ಸಂಖ್ಯೆ ಹೇಳುವ.
ಎಸ್, ನೋಡ್ರಿ, ಏನಪ್ಪಾ ಅಂದ್ರ ಸಂಖ್ಯಾವಾಚಕಗಳು ಅಂತಂದ್ರ ಸಂಖ್ಯೆಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು. ನೋಡ್ರಿ, ಸಂಖ್ಯೆಗಳನ್ನು ಹೇಳುವಂತ ಶಬ್ದಗಳು. ಇದೆಷ್ಟು ಸಂಖ್ಯೆ?
2, 3,
ಇದು, ಹೌದಾ, ಇದು 2, ಇದು 3, ಇದು 4, ಇದು 5, 10, ಹೌದಾ, 10. ಇದೇ ರೀತಿ ಉದಾಹರಣೆ ನೋಡ್ರಿ, ಸಂಖ್ಯೆಗಳು ಅಂತಂದ್ರೆ ನೋಡ್ರಿ, ನಾವು ಸಂಖ್ಯೆಗಳನ್ನ ಹೇಳ್ತಿರ್ತೀವಿ. 1, 10, 100, 1000,
5,
ಲಕ್ಷ,
ಕೋಟಿ.
ಕೋಟಿ. ನೋಡ್ರಿ, ಈ ರೀತಿ ಸಂಖ್ಯೆಗಳನ್ನು ಹೇಳುವಂತಹ ಶಬ್ದಗಳೆಲ್ಲ ಏನಪ್ಪಾ ಅಂತಂದ್ರ ಸಂಖ್ಯಾವಾಚಕಗಳು. ಹೌದಾ? ಸಂಖ್ಯೆಗಳನ್ನ ಹೇಳ್ತಿರ್ತೀವಿ, 1, 2, 3, 4, 5 ಹಿಂಗ್ ಹೇಳ್ತಿರ್ತೀವಿ. ಆ ಸಂಖ್ಯೆಗಳನ್ನ ಹೇಳುವಂತ ಶಬ್ದಗಳೆಲ್ಲ ಸಂಖ್ಯಾವಾಚಕದೊಳಗ ಬರ್ತಿರ್ತಾವ. ಬರ್ಕೊಂಡ್ರಿ? ನೆಕ್ಸ್ಟ್ ಹಾಗಾದ್ರ ಮೇಲಿಂದ ಬರ್ಕೊಂಡ್ರಿ. ಹಾಗಾದ್ರ ಪ್ರಶ್ನೆ ಹಿಂಗ್ ಕೇಳ್ತಿರ್ತಾರ ನೋಡ್ರಿ, ಒಂದು ಪ್ರಶ್ನೆ ಹಿಂಗ್ ಕೇಳ್ತಾರ. ಹೆಂಗಪ್ಪ ಅಂತಂದ್ರ 10, 100, 1000 ಇವು ಯಾವ ನಾಮಪದಕ್ಕೆ ಉದಾಹರಣೆಗಳು?
ಸಂಖ್ಯಾವಾಚಕಗಳು.
ಉದಾಹರಣೆಗಳು. ಹೌದಾ? ನೋಡ್ರಿ, ಉದಾಹರಣೆ ಹೆಂಗ್ ಕೊಟ್ಟಿರ್ತಾರಪ್ಪ ಅಂದ್ರ ಎ ಗುಣವಾಚಕ, ಬಿ ಸಂಖ್ಯಾವಾಚಕ, ಆಮೇಲೆ ಸಿ ಯಾವ್ದಪ್ಪ ಅಂದ್ರ ಸಂಖ್ಯೆಯ ವಾಚಕ, ಆಮೇಲೆ ಡಿ ಸರ್ವನಾಮ. ಹೀಗೆ ನಿಮ್ಗೆ ಏನ್ ಮಾಡ್ತಿರ್ತಾರಪ್ಪ ಅಂದ್ರ ಪ್ರಶ್ನೆಗಳನ್ನ ಕೇಳ್ತಿರ್ತಾರ. ಯಾವಾಗಪ್ಪ ಅಂದ್ರ ಕಾಂಪಿಟೇಟಿವ್ ಎಕ್ಸಾಮ್ಗಳು ಇರ್ತಾವ. ಆ ಕಾಂಪಿಟೇಟಿವ್ ಎಕ್ಸಾಮ್ ಒಳಗ ನಿಮ್ಗೆ ಏನ್ ಮಾಡ್ತಿರ್ತಾರಪ್ಪ ಅಂದ್ರ ಪ್ರಶ್ನೆಗಳನ್ನ ಕೇಳ್ತಾರ. 10, 10, 10, 100, 1000 ಇವು ಯಾವ ನಾಮಪದಕ್ಕೆ ಉದಾಹರಣೆಗಳು ಅಂತ ಕೊಡ್ತಾರ. ಇದು ಯಾವಪ್ಪ ಅಂದ್ರ ನಾಮಪದೊಳಗ ಸಂಖ್ಯಾವಾಚಕ ಅಂತ ಇಲ್ಲಿ ನಾವು ಬರಿಬೇಕಾಗ್ತದ. ಸರಿ, ಇದೆಲ್ಲ ಸಂಖ್ಯೆ ಏನಿದು, ಸಾರಿ, ಸಂಖ್ಯಾವಾಚಕ ಬಿಗೆ ನಾವೇನ್ ಮಾಡ್ಬೇಕಾಗ್ತದಪ್ಪ ಅಂದ್ರ ತೋರಿಸ್ಬೇಕಾಗ್ತದ. ತಿಳಿತಾ? ಎಸ್. ಹಾಗಾದ್ರ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಸಂಖ್ಯೆಯ ವಾಚಕಗಳು. ಬರ್ಕೊಂಡ್ರಿ?
No sir.
ಬರ್ಕೋರಿ. ಅರ್ಥ ಆಗತ್ತಿತ್ರಲ್ಲ ಈ ಕಡೆ? ಅರ್ಥ ಆಗತ್ತಿತ್ರಲ್ಲ? ಎಸ್. ನೋಡ್ರಿ, ಒಂದು ಬರ್ಕೊಂಡ್ರಿ? ಎಸ್.
ಇಲ್ಲ? ಎಸ್. ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಸಂಖ್ಯೆಯ ವಾಚಕಗಳು. ಎಷ್ಟನೇದು?
ಫೋರ್.
ಫೋರ್ತ್ ಅಲ್ಲ? ಸಂಖ್ಯೆಯ ವಾಚಕ ನೋಡ್ರಿ, ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ ಅಂತಂದ್ರ ಏನಪ್ಪಾ ಅಂತಂದ್ರ ನಾವಿಲ್ಲಿ ನೋಡುವ ಸಂಖ್ಯೆಯ ವಾಚಕ ಅಂದ್ರ ಸಂಖ್ಯೆಯಿಂದ ಕೂಡಿದ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು. ಸಂಖ್ಯೆಯಿಂದ ಕೂಡಿರುವಂತ ಅಂತಂದ್ರೆ ಹೆಂಗಪ್ಪ ಅಂದ್ರ ಉದಾಹರಣೆ ನೋಡ್ರಿ, ಇಲ್ಲಿ ಎರಡನೆಯ,
ಒಂದನೆಯ,
ವೆರಿ ಗುಡ್, ಎರಡನೆಯ,
ಸಾವಿರದ,
ಐದನೆಯ ಪಂಚಾಮೃತ, ಹಾ, ಸಾವಿರದ, ಹೌದಾ,
ಸಾವಿರದ, ಲಕ್ಷದಲ್ಲಿ ಒಬ್ಬ,
ಲಕ್ಷದಲ್ಲೊಬ್ಬ. ಹೀಗೆ ಈ ರೀತಿ ಉದಾಹರಣೆಗಳು ಬರ್ತಾವ ನೋಡ್ರಿ. ಈಗ ಸಂಖ್ಯೆಯಿಂದ, ಸಂಖ್ಯೆಯ ವಾಚಕಗಳು ಅಂದ್ರೆ ಸಂಖ್ಯೆಯಿಂದ ಕೂಡಿದ ಶಬ್ದಗಳು, ಸಂಖ್ಯೆಯಿಂದ ಕೂಡಿರುವಂತ ಶಬ್ದಗಳು. ಸಂಖ್ಯೆಯಿಂದ ಕೂಡಿರುವಂತ ಶಬ್ದಗಳು ಅಂತಂದ್ರೆ ಒಂದನೆಯ, ಎರಡನೆಯ, ಮೂರನೆಯ ಅಂತ ಇರ್ತೀರಿ ನೋಡ್ರಿ. ನೀ ಎಷ್ಟನೇ ತರಗತಿ ಅಂತ ನಿಮ್ಗೆ ಕೇಳ್ರೆ ನೀವು ಹೇಳ್ತೀರಿ, ನಾವು ಎಂಟನೆಯ, ಒಂಬತ್ತನೆಯ, ಹತ್ತನೆಯ ಅಂತ ಹೇಳ್ತಿರ್ತೀರಿ, ಹೌದಾ? ನೇಯ ನೇಯ ಅಂತ ಅನ್ನುವಂತ ಶಬ್ದಗಳು ಹೇಳ್ತಿರ್ತೀವಿ. ಅದೇ ರೀತಿ ಇಲ್ಲಿ ನೋಡ್ರಿ, ಪಂಚಾಮೃತ ಅನ್ನೋದ್ರ ನೋಡ್ರಿ, ಸಾವಿರದ, ಲಕ್ಷದಲ್ಲೊಬ್ಬ ಅಥವಾ ಲಕ್ಷದ, ಈ ರೀತಿ ಬರುವಂತಹ ಶಬ್ದಗಳೆಲ್ಲ ಏನಪ್ಪಾ ಅಂದ್ರ ಸಂಖ್ಯೆಯ ವಾಚಕಗಳು, ಅಂದ್ರೆ ಸಂಖ್ಯೆಯಿಂದ ಕೂಡಿರುವಂತಹ ಶಬ್ದಗಳು, ಹೌದಾ? ಸಂಖ್ಯೆಯಿಂದ, ಸಂಖ್ಯಾವಾಚಕ ಅಂದ್ರ ಸಂಖ್ಯೆಯನ್ನು ಹೇಳುವ ಶಬ್ದಗಳು, ಸಂಖ್ಯೆಯ ವಾಚಕಗಳು ಅಂತಂದ್ರ ಸಂಖ್ಯೆಯಿಂದ ಕೂಡಿರುವಂತಹ ಶಬ್ದಗಳು ಅಂತ ನಾವಿಲ್ಲಿ ಹೇಳ್ತೀವಿ.